Bigg Boss Kannada season 12ರಲ್ಲಿ ಅಶ್ವಿನಿ ಗೌಡ ಅವರು ಪದೇ ಪದೇ ಸುದ್ದಿ ಆಗ್ತಲೇ ಇದ್ದಾರೆ. ಒಳ್ಳೆಯ ವಿಚಾರಕ್ಕೆ ಸುದ್ದಿ ಆಗೋದಕ್ಕಿಂತ ಹೆಚ್ಚಾಗಿ ವಿವಾದಾತ್ಮಕ ವಿಚಾರಗಳಿಂದಲೇ ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಸದ್ದು ಮಾಡ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಾನಾಡಿದ್ದೇ ಆಟ, ನಾನು ಏನ್ ಮಾಡಿದ್ರೂ ಕೂಡ ನಡೆಯುತ್ತೆ, ನನ್ನನ್ನ ಪ್ರಶ್ನೆ ಮಾಡೋರೇ ಯಾರು ಇಲ್ಲ ಅನ್ನೋ ರೀತಿಯ ವರ್ತನೆಯನ್ನ ಅಶ್ವಿನಿ ಗೌಡ ತೋರಿಸ್ತಾ ಇದ್ದಾರೆ. ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಯಾರನ್ನೇ ಟಾರ್ಗೆಟ್ ಮಾಡಿ ಯಾರಿಗೆ ಆವಾಜ್ ಹಾಕಿದ್ರು ಕೂಡ ಅವರನ್ನ ನೇರವಾಗಿ ಎದುರಿಸಿ ಉತ್ತರ ಕೊಟ್ಟವರು ಬಹಳ ಕಮ್ಮಿ. ಆದ್ರೆ ಇನ್ಮೇಲೆ ನಿಮ್ಮ ಆಟ ಬಹುದಿನ ಬಿಗ್ ಬಾಸ್ ಮನೆಯಲ್ಲಿ ನಡೆಯಲ್ಲ, ನೀವು ಹೇಳಿದ್ದನ್ನ ಕೇಳ್ಕೊಂಡು ಸುಮ್ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿ ನಿನ್ನೆ ಅಶ್ವಿನಿ ಗೌಡ ಅವರಿಗೆ ಕಾವ್ಯ ಶೈವ ಹಾಗೇನೆ ರಕ್ಷಿತಾ ತಿರುಗೇಟನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಕಾವ್ಯ ಶೈವ ಅವರಿಂದ ಇಂಥದ್ದೊಂದು ತಿರುಗೇಟನ್ನ ಅಶ್ವಿನಿ ಗೌಡ ನಿರೀಕ್ಷೆ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಾದಂಥ ತಿರುಗೇಟನ್ನ ಕಾವ್ಯ ಶೈವ ಕೊಟ್ಟಿದ್ದಾರೆ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ವಿಚಾರಕ್ಕೆ ಏನೇನಾಯ್ತು, ವಾದ ವಿವಾದಗಳು ಏನೇನ್ ನಡೀತು ಎಲ್ಲವನ್ನ ನೀವು ನೋಡಿದ್ದೀರಾ. ಈ ಸಂದರ್ಭದಲ್ಲಿ ಕಾವ್ಯ ಶೈವ ಹಾಗೂ ಅಶ್ವಿನಿ ಗೌಡ ಮಧ್ಯೆ ಹೊತ್ತಿಕೊಂಡ ಸಣ್ಣದೊಂದು ಬೆಂಕಿ ಕಿಡಿ ಜ್ವಾಲೆಯಾಗಿ ಸ್ಫೋಟಿಸಿದೆ. ಬಿಗ್ ಬಾಸ್ ಮನೆಯಲ್ಲಿ ಇನ್ಮೇಲೆ ನಿಮ್ಮ ಆಟ ನಡೆಯಲ್ಲ, ನೀವು ಹೇಳಿದ್ದಕ್ಕೆಲ್ಲ ಸಲಾಂ ಹೊಡೆಯೋದಕ್ ಆಗಲ್ಲ ಅನ್ನೋ ರೀತಿ ಕಾವ್ಯ ಶೈವ ಅಶ್ವಿನಿ ಗೌಡ ಮುಂದೆ ಎದ್ದು ನಿಂತಿದ್ದಾರೆ. ಏಕವಚನದಲ್ಲೇ ಅಶ್ವಿನಿ ಗೌಡ ಅವರನ್ನ ಹಿಗ್ಗ ಮುಗ್ಗ ಜಾಡಿಸಿದ್ದಾರೆ. ಇದಕ್ಕೆ ರಕ್ಷಿತಾ ಶೆಟ್ಟಿ ಕೂಡ ಸಾಥ್ ಕೊಟ್ಟಿದ್ದಾರೆ. ಗೆಟ್ ಲಾಸ್ಟ್ ಅನ್ನೋ ರೀತಿ ಡೈಲಾಗ್ ಅನ್ನ ಹೊಡೆದಿದ್ದಾರೆ ಅಶ್ವಿನಿ ಗೌಡಗೆ. ನಿಜವಾಗ್ಲೂ ಅಶ್ವಿನಿ ಗೌಡ ಈ ರೀತಿಯಾದಂತಹ ಒಂದು ಉತ್ತರವನ್ನ ಕಾವ್ಯ ಶೈವ ಅವರಿಂದ ನಿರೀಕ್ಷೆ ಮಾಡಿರ್ಲಿಲ್ಲ. ಅಶ್ವಿನಿ ಅವರಿಗೆ ವಯಸ್ಸಾಗಿದೆ, ಅನುಭವ ಇದೆ, ಇದೆಲ್ಲವನ್ನ ಕೂಡ ಕೇರ್ ಮಾಡಿದಂತಹ ಕಾವ್ಯ ಶೈವ ಎಲ್ಲದಕ್ಕೂ ಕೂಡ ಉತ್ತರ ಕೊಟ್ಟಿದ್ದಾರೆ. ಇಷ್ಟು ದಿನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಂತಹ ಆಕ್ರೋಶವನ್ನ ಏಕಾಏಕಿ ಕಾವ್ಯ ಶೈವ ಹೊರಗಡೆ ಹಾಕಿದ್ದಾರೆ. ಅವರು ಬೈದಿರುವಂತಹ ರೀತಿಗೆ ಅಲ್ಲಿದ್ದವರೇ ಶಾಕ್ ಆಗಿದ್ದಾರೆ. ಅಚ್ಚರಿ ಅಂದ್ರೆ ರಕ್ಷಿತಾ ಹಾಗೆ ಕಾವ್ಯ ಶೈವ ಅಷ್ಟೆಲ್ಲ ಅಶ್ವಿನಿ ಗೌಡ ಅವರಿಗೆ ಬೈತಾ ಇದ್ರು ಕೂಡ ಮನೆಯಲ್ಲಿದ್ದಂತಹ ಉಳಿದ ಸ್ಪರ್ಧಿಗಳಲ್ಲಿ ಕ್ಯಾಪ್ಟನ್ ಸೇರಿದಂತೆ ಯಾರೂ ಕೂಡ ಅವರನ್ನ ತಡೆಯುವಂತ ಪ್ರಯತ್ನ ಮಾಡಿಲ್ಲ. ಇಲ್ಲಿ ಎಲ್ರಿಗೂ ಒಂದು ವಿಚಾರ ಕ್ಲಿಯರ್ ಆಗಿ ಗೊತ್ತಾಗತ್ತೆ, ಎಲ್ರೂ ಕೂಡ ಇಂಥದ್ದೊಂದು ಬೆಳವಣಿಗೆಯನ್ನ ನಿರೀಕ್ಷೆ ಮಾಡಿದ್ರು. ಈ ರೀತಿ ಆಗಿದ್ದು ಒಳ್ಳೆಯದೇ ಆಯ್ತು ಅನ್ನೋ ಅಭಿಪ್ರಾಯ ಎಲ್ಲರಲ್ಲಿ ಇತ್ತು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಇಲ್ಲದೆ ಇದ್ರೆ ಯಾರಾದ್ರೂ ತಡೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ರು, ಆದ್ರೆ ಯಾರೂ ಕೂಡ ತಡೆಯುವ ಪ್ರಯತ್ನವನ್ನ ಮಾಡಿಲ್ಲ. ಕಾವ್ಯ ಹಾಗೂ ರಕ್ಷಿತಾ ಅಶ್ವಿನಿ ಗೌಡ ಅವರಿಗೆ ಸರಿಯಾಗೇ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಸುಮ್ಮನೆ ನಿಂತು ನೋಡಿದ್ದಾರೆ ಹೊರತು ಅದನ್ನ ತಡೆಯುವಂತಹ ಪ್ರಯತ್ನ ಮಾಡಿಲ್ಲ. ಇನ್ನು ಏನೇನಾಯ್ತು ಬಿಗ್ ಬಾಸ್ ಮನೆಯಲ್ಲಿ ಅಂತ ನೋಡೋಣ. ನಿನ್ನೆ ರಕ್ಷಿತಾ ಅವರು ಕೂಡ ಅಶ್ವಿನಿ ಅವರಿಗೆ ಸರಿಯಾದಂತಹ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಅಶ್ವಿನಿ ಹೆಸರನ್ನ ಬಳಸ್ಕೊಂಡು ಕಾವ್ಯ ಶೈವ ಆಡ್ತಿದ್ದಾರೆ ಅಂತ ಅಶ್ವಿನಿ ಆರೋಪ ಮಾಡಿದ್ದಕ್ಕೆ ರಕ್ಷಿತಾ ಶೆಟ್ಟಿ ಹೇಳ್ತಾರೆ, ಅಶ್ವಿನಿ ಗೌಡಗೆ ರಕ್ಷಿತಾ ಶೆಟ್ಟಿ ಬೇಕು, ರಕ್ಷಿತಾ ಶೆಟ್ಟಿ ಬೇಕು, ಆಕೆಯ ಹೆಸರನ್ನ ಇಟ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನ ಆಡ್ತಾ ಇದ್ದಾರೆ ಅಶ್ವಿನಿ ಅಂತ ತಿರುಗೇಟನ್ನ ಕೊಡ್ತಾರೆ. ಈ ಸಂದರ್ಭದಲ್ಲಿ ರಿಷಾ ಗೌಡ ಎಂಟ್ರಿ ಆಗ್ತಾರೆ. ನೀನು ಮಧ್ಯಕ್ಕೆ ಬರಬೇಡ ಅಂತ ರಕ್ಷಿತಾ ಅವರಿಗೆ ಬೈದಾಗ, ನಿಮ್ಮ ಧಾರಾವಾಹಿ ಏನಿದ್ರು ಹೊರಗಡೆ ಇಟ್ಕೊಳ್ಳಿ, ಇಲ್ಲಿ ಬೇಡ ಅಂತ ಆವಾಜ್ ಹಾಕ್ತಾರೆ. ಆಗ ಅಶ್ವಿನಿ, ನೀನು ಕಲಾವಿದರಿಗೆ ಅವಮಾನ ಮಾಡಿದ್ದಿ, ಈ ರೀತಿ ಮಾಡೋದು ತಪ್ಪು, ನಿನ್ ಗೊತ್ತಾ ನೀನ್ ಏನ್ ಮಾಡ್ತಾ ಇದ್ದೀಯಾ ಅಂತ ಹೇಳಿದಾಗ, ಹೋಗಿ ಹೋಗಿ ನಿಮ್ಮ ಧಾರಾವಾಹಿ ಹೊರಗಡೆ ಮಾಡ್ಕೊಳ್ಳಿ ಅಂತ ರಕ್ಷಿತಾ ಮತ್ತೆ ಅದೇ ಡೈಲಾಗ್ ಅನ್ನ ಹೊಡೆದಿದ್ದಾರೆ. ನಿನ್ನ ನಾಟಕ ಇಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತು, ನಿನ್ ನಾಟಕ ಆಡ್ಕೊಂಡೇ ಇಲ್ಲಿದ್ದೀಯಾ ಅಂತ ಅಶ್ವಿನಿ ರಕ್ಷಿತಾ ಅವರಿಗೆ ಹೇಳಿದ್ದಾರೆ. ಹೀಗೆ ಒಂದಷ್ಟು ಹೊತ್ತು ಜೋರಾಗಿ ಗಲಾಟೆ ನಡೆದಿದೆ. ಕೊನೆಗೆ ಬಾಗಿಲ ಬಳಿ ಹೋದಂತ ಅಶ್ವಿನಿ ಗೌಡ ಕಾವ್ಯ ಹಾಗೂ ರಕ್ಷಿತಾ ಅವರನ್ನ ಗುರಾಯಿಸ್ಕೊಂಡು ನಿಂತಿದ್ದಾರೆ. ಆಗ್ಲೂ ಕೂಡ ರಕ್ಷಿತಾ, ನೀವು ಈ ತರ ನೋಡಿದ್ರೆ ಯಾರು ಕೂಡ ಇಲ್ಲಿ ಹೆದ್ರಲ್ಲ ಅಂತ ಹೇಳಿದ್ದಾರೆ. ಎಷ್ಟೆಲ್ಲ ಆಗ್ತಾ ಇದ್ದಂತೆ ಅಲ್ಲಿಯೇ ಇದ್ದಂತಹ ಗಿಲ್ಲಿ ನಟ ಕಾಮಿಡಿ ಮಾಡಿದ್ದಾರೆ. ಮಳೆ ನಿಂತ್ ಹೋಯ್ತಾ ಅಥವಾ ಮತ್ತೆ ಗುಡುಗು ಸ್ಟಾರ್ಟ್ ಆಗತ್ತಾ ಅಂತ ಕಾಮಿಡಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕ್ಯಾಪ್ಟನ್ ರಘು ಕಾವ್ಯ ಹಾಗೂ ರಕ್ಷಿತಾ ಅವರಿಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಅಶ್ವಿನಿ ಬೇರೆಯವರಿಂದ ರೆಸ್ಪೆಕ್ಟ್ ಬಯಸ್ತಾರೆ, ಆದ್ರೆ ತಾನು ಇನ್ನೊಬ್ಬರಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದು ಅವರಿಗೆ ಗೊತ್ತಿಲ್ಲ ಅನ್ನೋ ರೀತಿ ಹೇಳ್ತಾರೆ. ಆಗ ಕಾವ್ಯ, ಸರ್ ಆರಂಭದಲ್ಲಿ ನಾನು ಅವರಿಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಾ ಇದ್ದೆ, ಆದ್ರೆ ಅವರು ಆ ರೆಸ್ಪೆಕ್ಟ್ಗೆ ತಕ್ಕಂತೆ ಒಂದು ಬಾರಿ ಕೂಡ ನಡ್ಕೊಂಡಿಲ್ಲ, ಹಾಗಾಗಿ ನಾನು ಆಕೆಯನ್ನ ಏಕವಚನದಲ್ಲೇ ಕರಿತೀನಿ, ಇನ್ಯಾವತ್ತೂ ಕೂಡ ನಾನು ಆಕೆಗೆ ಗೌರವ ಕೊಡಲ್ಲ ಅಂತ ಹೇಳ್ತಾರೆ. ಇನ್ನು ರಿಷಾ ಹಾಗೂ ಅಶ್ವಿನಿ ಹೊರಗಡೆ ಬರ್ತಾ ಇದ್ದಂತೆ ಇಲ್ಲಿ ಯಾರಿಗೂ ಕೂಡ ಅವರನ್ನ ಪ್ರಶ್ನೆ ಮಾಡುವಂತಹ ತಾಕತ್ತಿಲ್ಲ, ಯಾರೂ ಕೂಡ ಅವರಷ್ಟೆಲ್ಲ ಹೇಳ್ತಾ ಇದ್ರು ಅದನ್ನ ತಡೆಯುವಂತಹ ಪ್ರಯತ್ನ ಮಾಡಿಲ್ಲ ಅಂತ ಅಸಮಾಧಾನ ಹೊರಹಾಕ್ತಾರೆ. ರೆಸ್ಪೆಕ್ಟ್ ವಿಚಾರಕ್ಕೆ ಒಂದಷ್ಟು ವಾದ ವಿವಾದ ಅಲ್ಲಿ ನಡೆಯುತ್ತೆ. ಈ ಸಂದರ್ಭದಲ್ಲಿ ರಕ್ಷಿತಾ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ನಿಜವಾಗ್ಲೂ ಇವರು ಕನ್ನಡ ಟೆಲಿವಿಷನ್ ಅಲ್ಲಿ ಅಷ್ಟು ದೊಡ್ಡ ಆಕ್ಟರ ಅನ್ನೋ ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಅಷ್ಟು ದೊಡ್ಡ ಆಕ್ಟರ್ ಆದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಆದ್ರೂ ಗೌರವಯುತವಾಗಿ ನಡ್ಕೊಳ್ಳೋದು ಗೊತ್ತಿರ್ಬೇಕಿತ್ತು, ಆದ್ರೆ ಅವ್ರು ಆ ತರ ನಡ್ಕೊಳ್ತಾ ಇಲ್ಲ, ಹಾಗಾಗಿ ಅವ್ರ ಅನುಮಾನವನ್ನ ವ್ಯಕ್ತಪಡಿಸ್ತಾರೆ ರಕ್ಷಿತಾ. ಆದ್ರೆ ಅಲ್ಲಿದ್ದವರು ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಕೊಡೋದಿಲ್ಲ. ಈ ಪ್ರತಿಕ್ರಿಯೆಯಲ್ಲೇ ಗೊತ್ತಾಗತ್ತೆ ಅಶ್ವಿನಿ ಅವರ ಬಗ್ಗೆ ಉಳಿದವರು ಯಾವ ರೀತಿಯ ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅಂತ. ಒಟ್ನಲ್ಲಿ ನಿನ್ನೆ ಒಂದು ಖಡಕ್ ಸಂದೇಶವನ್ನ ರಕ್ಷಿತಾ ರವಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಗಿಲ್ಲಿ ಒಂದು ಅದ್ಭುತವಾದ ಸಾಲುಗಳನ್ನ ಹೇಳ್ತಾರೆ. ಕಾವ್ಯ ಹಾಗೂ ರಕ್ಷಿತಾ ನಾನ್ ಸಾಕಿದಂತ ಹುಲಿಗಳು ಹೆಂಗ್ ಅಟ್ಯಾಕ್ ಮಾಡ್ತದೆ ನೋಡಿ ಅಂತ. ಜೊತೆಗೆ ರಕ್ಷಿತಾ ಅವರಿಗೆ ಮಾತನ್ನ ಹೇಳ್ತಾರೆ, ನೀನ್ ಇಷ್ಟು ಉದ್ದ ಇರೋದಕ್ಕೆ ಈ ರೀತಿ ಮಾತಾಡ್ತೀಯ, ರಘು ಅವ್ರ ರೀತಿ ಬಾಡಿ ಇದ್ರೆ ಹೆಂಗೆ ಅಂತ. ಆಗ ರಕ್ಷಿತಾ ಹೇಳ್ತಾರೆ, ನನ್ನ ಅಮ್ಮ ಕೂಡ ಹೇಳ್ತಾರೆ ಅಂತ ಹೇಳಿ ತುಳುವಿನಲ್ಲಿ ಹೇಳ್ತಾರೆ. ಈ ಕಿನ್ನೆ ಇತ್ತನೆ ಗಾಂಡು ಮಲ್ಲ ಇತ್ತನ ದಾದ ಮಲ್ತುವ ಅಂತ ತಾಯಿ ಹೇಳ್ತಾರೆ ಅಂತ ರಕ್ಷಿತಾ ತುಳುವಿನಲ್ಲಿ ಹೇಳ್ತಾರೆ. ಈ ರೀತಿ ನಿನ್ನೆಯ ಎಪಿಸೋಡ್ ಸಾಕಷ್ಟು ಮಜವಾಗಿತ್ತು. ಒಂದು ಕಡೆ ಕಾಲೇಜ್ ಫೆಸ್ಟ್ ಮೂಲಕ ಅಲ್ಲಿದ್ದಂತಹ ಸ್ಪರ್ಧಿಗಳು ಬಂದಂತಹ ಗೆಸ್ಟ್ ಅನ್ನ ರಂಜಿಸಿದ್ರು. ಮತ್ತೊಂದು ಕಡೆ ಅಶ್ವಿನಿ ಅವರಿಗೆ ರಕ್ಷಿತಾ ಹಾಗೇನೆ ಕಾವ್ಯ ಶೈವ ಖಡಕ್ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ರಕ್ಷಿತಾ ಹಾಗೆ ಕಾವ್ಯ ಜೊತೆ ಮಾತನಾಡುವಾಗ ಒಂದಷ್ಟು ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ ಅನ್ನೋ ಮೆಸೇಜ್ ಅಂತ ಅವರಿಗೆ ಸಿಕ್ಕಿರತ್ತೆ. ಜೊತೆಗೆ ರಿಷಾ ಹಾಗೂ ರಾಶಿಕಾ ಅವರಿಗೂ ಕೂಡ ಕಾವ್ಯ ಶೈವ ಹಾಗೂ ರಕ್ಷಿತಾ ಅಶ್ವಿನಿ ಮೂಲಕ ಒಂದು ಮೆಸೇಜ್ ತಲುಪಿಸಿದ್ದಾರೆ ಅನ್ನೋದಂತೂ.